ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ.
ಯಾಕಪ್ಪ ಯಾಕಪ್ಪ ಇಂಥ ಕಷ್ಟಗಳಿಗೆ ನೋಗ್ತಾ ಇದೀಯಾ? ನನ್ನ ಗಂಡನಲ್ಲಿ ಅನುಮಾನನೋ ಅಪನಂಬಿಕೆ ಬೀಜನ ಬಿತ್ತಿದವರಾದ್ರೆ ಯಾರು? ಅವರಿಗೆ ದುಶ್ಚಟಗಳಿಗೆ ದಾಸನಾಗಿದ್ದಾನಲ್ಲ. ಇಲ್ಲ, ಇಂಥ ಅಪವಾದ ಹೊತ್ಕೊಂಡು ಯಾವುದೇ ಕಾರಣಕ್ಕೂ ಬದುಕಿರ್ಬಾರ್ದು, ಬದುಕಿರ್ಬಾರ್ದು.
ಲಕ್ಷ್ಮಿ, ಅಮ್ಮ ಲಕ್ಷ್ಮಿ,
ಚಿಕ್ಕಪ್ಪ, ಚಿಕ್ಕಪ್ಪ, ಏನಾಗಿದೆ ಚಿಕ್ಕಪ್ಪ ನಿಮ್ಗೆ? ನಿಮ್ ಕಾಲ್ಗೆ ಏನಾಯ್ತು? ಹೇಗಿದ್ದೀರಾ ಚಿಕ್ಕಮ್ಮ? ಡಾಕ್ಟ್ರ್ ಏನ್ ಹೇಳಿದ್ರು?
ನೋಡಮ್ಮ, ಕಾಲಿಗೆ ತುಂಬಾ ಪೆಟ್ಟಾಗಿದೆ ಅಂತ ಹೇಳಿದ್ದಾರೆ. ಎಕ್ಸ್ರೇ ಮಾಡಿ ನೋಡಿದರೆ ಏನೋ ಏನಾದ್ರೂ ಕಾಲು ಮುಂದೆ ಕಟ್ಲಿಲ್ಲ ಅಂದ್ರೆ ಇನ್ನು 3 ದಿವಸದಲ್ಲಿ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದಾರಮ್ಮ.
ಅಯ್ಯಯ್ಯೋ ಚಿಕ್ಕಪ್ಪ, ನನ್ಗಿದೆಲ್ಲ ನೋಡ್ತಾ ಇದ್ರೆ ತುಂಬಾ ಭಯ ಆಗ್ತಿದೆ ಚಿಕ್ಕಪ್ಪ.
ಲಕ್ಷ್ಮಿ, ಮನಸ್ಸಿಗೆ ಆಗಿರುವ ನೋವಿಗಿಂತ ಈ ಕಾಲಿಗೆ ಬಿದ್ದಿರುವ ಪೆಟ್ಟು ನೋವು ಏನು ಅಲ್ಲಮ್ಮ, ಏನು ಅಲ್ಲ. ನಮ್ಮಂತ ನಿರ್ಭಾಗ್ಯವಂತರು ಈ ಭೂಮಿಗೆ ಭಾರವಾಗಿ ಬದುಕಿರಬಾರ್ದಮ್ಮ.
ಅಯ್ಯಯ್ಯೋ ಚಿಕ್ಕಪ್ಪ, ನಿಮ್ದಮ್ಮಯ್ಯ ಅಂತೀನಿ ಚಿಕ್ಕಪ್ಪ, ನೀವು ಮಾತ್ರ ಹೀಗೆಲ್ಲ ಮಾತಾಡ್ಬಾರ್ದು. ನೀವೇ ದೊಡ್ಡವರಾಗಿ ನಮಗ್ ಧೈರ್ಯ ಹೇಳಿ ಮುನ್ನಡೆಸ್ಬೇಕಾದವರು, ನೀವೇ ಹೀಗ್ ಮಾತಾಡಿದ್ರೆ ಹೇಗೆ ಚಿಕ್ಕಪ್ಪ?
ಹೌದು ಹೌದು ನೋಡಿ ಲಕ್ಷ್ಮಿ ನಮ್ಮನೆ ಮಗಳು ಕಣ್ರಿ, ಅವಳು ಮುಂದೆ ಹೀಗೆಲ್ಲ ಮಾತಾಡ್ಬೇಡ್ರಿ. ನೋಡಿ, ಇದು ಬಾಳಿದ ಮನೆ, ಈ ಬಾಳಿದ ಮನೆಗೆ ಯಾರ ಕಣ್ಣು ದೃಷ್ಟಿ ಬಿದ್ದಿದೆಯೋ ಏನೋ, ನಮ್ಗೆ ಶಿಕ್ಷೆ ಕೊಟ್ಟಿದೆ. ಇವತ್ತಲ್ಲ ನಾಳೆ ಸರಿ ಹೋಗುತ್ತೆ ರೀ. ಅಮ್ಮ ಲಕ್ಷ್ಮಿ, ಇವತ್ತು ಸರಿಯಾದ ಸಮಯಕ್ಕೆ ನಿಮ್ಮಣ್ಣ ಬರ್ಲಿಲ್ಲ ಅಂದಿದ್ರೆ ನಿಮ್ಮ ಚಿಕ್ಕಪ್ಪನ ಜೀವಿಸುತ್ತ ನೋಡಕ್ಕಾಗ್ತಿರ್ಲಿಲ್ಲ ಅಮ್ಮ, ನೋಡಕ್ಕಾಗ್ತಿರ್ಲಿಲ್ಲ.
ಅಯ್ಯಯ್ಯೋ ಅಣ್ಣ, ಅಣ್ಣ, ನೀನ್ ನಿಜವಾಗ್ಲೂ ದೇವ್ರು ಅಣ್ಣ. ನಿನ್ನ ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ.
ಏನ್ ಹೇಳ್ತಿದ್ಯಮ್ಮ ನೀನು? ಇದು ಸಮಯನಾ? ಇದು ನನ್ನ ಕರ್ತವ್ಯನಮ್ಮ, ನನ್ನ ಕರ್ತವ್ಯ. ಇವ್ರಿಗೆಲ್ಲ ಮಾಡೋ ಸರಿಯಾಗಿ ಸಮಯಾಗ ಆ ದೇವರೇ ನನ್ನನ್ನೆಲ್ಲ ಕಳಿಸನ ಅಂತ ಕಾಣುತ್ತೆ. ರಾಮಣ್ಣ ನಮ್ಮ ಮನೆ ದೇವ್ರು. ನಾವು ಬಡವರು ಅಂತ ಗೊತ್ತಿದ್ರು ನಿನ್ನನ್ನ ಈ ಮಾನವಂತರ ಮನೆಗೆ ಸೊಸೆಯಾಗಿ ಮಾಡ್ಕೊ ಬಂದವನು. ಮಾನವತೆಯನ್ನೇ ಮರ್ತವ್ರು ನಮ್ಮ ಮನೆ ದೇವ್ರಮ್ಮ.
ಆಕಾಶ್, ನಿನ್ನ ತಂಗಿ ಈ ಮನೆಯ ಮಾಣಿಕ್ಯ, ಈ ಬಾಯ್ದ ಮನೆಗೆ ತಕ್ಕ ಸೊಸೆ. ಅದು ಅಲ್ಲದೆ ಈ ದಿವಸ ನನ್ನ ಪ್ರಾಣಾಪಾಯದಿಂದ ಕಾಪಾಡಿ ನನಗೆ ಜೀವದಾನ ಮಾಡಿದ ಪುಣ್ಯಾತ್ಮ ನೀನು.
ರಾಮಣ್ಣ, ಹಾಗೆಲ್ಲ ಮಾತಾಡ್ಬೇಡಿ ರಾಮಣ್ಣ, ಮಾತಾಡ್ಬೇಡಿ. ನಾನು ಯಾವತ್ತಿದ್ರು ನಿಮ್ಮ ಸೇವಕನೇ ರಾಮಣ್ಣ, ಯಾವತ್ತಿದ್ರು ನಿಮ್ಮ ಸೇವಕನೇ.
ಆಕಾಶ್,
ಸರಿಯಾಗಿ ಅವ್ರು ಯಾಕೆ ಸಮಯ ನೋಡ್ಕೋಬೇಕಾದದ್ದು ನಿನ್ನ ಕರ್ತವ್ಯನಮ್ಮ.
ಆಕಾಶ್, ಲಕ್ಷ್ಮಿ, ನೀವು ಅಣ್ಣ ತಂಗಿರು ಒಂದೇ ಭಾವನೆಗಳು. ನನ್ನ ಅರಿಶಿಣ ಕುಂಕುಮನ ನನ್ನ ಮಾಂಗಲ್ಯನ ಉಳಿಸ್ಕೊಟ್ಟಿದ್ದಾರೆ ನೀವು. ನಿಮ್ಮಿಬ್ರು ಯಾವ ದೇವತೆ ಎತ್ತ ಮಕ್ಕಳು ನಾ ಕಾಣೆ.
ಅಕ್ಕ, ಯಾಕಕ್ಕ ಇಷ್ಟೊಂದು ಫೀಲ್ ಆಗ್ತಾ ಇದ್ದೀರಾ? ಲಕ್ಷ್ಮಿ ನನ್ನ ತಂಗಿ ಆದ್ರೆ ನೀನೇ ನನ್ನ ಪಾಲಿನ ಅಕ್ಕ. ರಾಮಣ್ಣ ಕರ್ಕೊಂಡೋಗಿ ಮಲಗಿಸಿ ಅನಂತರ ಮಿಕ್ಕ ವಿಷಯನ ಮಾತಾಡೋಣ.
ಚಿಕ್ಕಪ್ಪ, ಹಿಂಗೆ ನಡೆಯವ, ನಿಧಾನಕ್ಕೆ ನಡೀತಾ ಇರೋ
ಕುಣಿಸೋನು ಅಲ್ಲಿ ಕುಂತೌನೆಲ್ಯಾಗೆ ಕುಣಿಯೋರು ನಾವು ನಿಂತ್ಕೊಂಡ್ರೆ ಹ್ಯಾಂಗೆ, ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ ಬರೆದೋಂಗೆ ಅಲ್ಲಿ ಬೆಲೆಯೆಲ್ಲ ತಂದೆ ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರಾರು ಮಾನವ, ಓ ವಿಧಿಯಾಟ ಕಂಡೋರಾರು ಮಾನವ.
ವಸಂತ,
ಆನಂದ್, ನನಗಿದಕ್ಕೆ ಕೋಪ ಬರೋದು. ನಾನು ನಿಮ್ಗೆ ಎಷ್ಟು ಸತಿ ಹೇಳಿದ್ದೀನಿ, ನಿಮಗೆ ನನ್ನ ಮಾತು ಮೇಲೆ ಸ್ವಲ್ಪನೂ ಮರ್ಯಾದೆ ಇಲ್ಲ ಅನ್ಸುತ್ತೆ.
ವಸಂತ, ನನ್ನಿಂದ ಅಂತ ತಪ್ಪೇನಾಯ್ತು? ಏನಾದ್ರೂ ತಪ್ಪಾಗಿದ್ರೆ ಹೇಳಿ, ತಿದ್ಕೋತೀನಿ.
ನಿಮಗೆ ಎಷ್ಟು ಸತಿ ಹೇಳಿದ್ದೀನಿ, ಕಾಕಿ ಡ್ರೆಸ್ ಹಾಕೊಂಡು ನೀವು ಕಾರ್ಮಿಕರ ಥರ ದುಡಿಯಕ್ಕೆ ಹೋಗಬೇಡಿ ಅಂತ.
ಓ
ಕಂಪ್ನಿ ಮ್ಯಾನೇಜರ್ ಅನ್ನೋದನ್ನ ಮರ್ತೋಗ್ಬಿಟ್ಟಿದ್ದೀರಾ?
ಓಹೋ, ಅದಾ ನಿಮ್ ಕೋಪ? ಬಡವ ನೀನ್ ಮಡಗ್ದಂಗಿರು ಅನ್ನೋ ಹಾಗೆ ನಮ್ಮ ಇತಿಮಿತಿಲಿ ನಾವಿದ್ರೆ ಚಂದ. ನೀವು ಕೆಲಸ ಕೊಟ್ಟಿದ್ದೀರಾ, ಪ್ರಾಮಾಣಿಕತೆಯಿಂದ ನಡ್ಕೊಂಡು ನೀವು ಕೊಟ್ಟಿರೋ ಜವಾಬ್ದಾರಿಯನ್ನು ಉಳಿಸ್ಕೊಂಡು ಹೋಗೋದೇ ನನ್ನ ಕರ್ತವ್ಯ.
ಹಾಗಂತ ನನ್ನ ಮನ್ಸಿಗೆ ನೋಯಿಸೋದಾ? ನೋಡಿ, ಈ ನಿಮ್ಮ ಉತ್ತಮ, ಈ ನಿಮ್ಮ ನಡತೆ, ಈ ನಿಮ್ಮ ಗುಣ ನೋಡ್ತಿದ್ರೆ ನೀವು ಉತ್ತಮರು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವು ಒಳ್ಳೆಯವರಾಗಿರೋದಕ್ಕೆ ಅಲ್ವಾ ನಾನು ನಿಮ್ಮ ಸ್ನೇಹ ಬೆಳೆಸಿದ್ದು. ನೋಡಿ, ಲಾಗೌಟ್ ಆಗ್ತಿದ್ದಿದ್ದು ನನ್ನ ಕಂಪ್ನಿನ ನೀವು ನಡೆಸಿದ್ದೀರಾ, ಆದ್ರಿಂದ ನಮ್ಗೊಳ್ಳೆ ಪ್ರತಿಫಲ ಬಂದಿದೆ. ಆದ್ರಿಂದ ಕಾರ್ಮಿಕರಿಗೆ ಬೋನಸ್ ಸಿಕ್ಕಿದೆ. ನೀವು ಈ ಸಮಾಜದ ಉತ್ತಮ ಪುರುಷರಲ್ವಾ?
ವಸಂತ, ನಿರ್ಗತಿಕನಾಗಿ ಬಂದ ನನ್ನ ಬಾಳಿಗೆ ಬೆಳಕು ನೀವಾದ್ರಿ. ಈ ಸಮಾಜದಲ್ಲಿ ಒಂದು ಉತ್ತಮವಾದ ಸ್ಥಾನವನ್ನು ಕೊಟ್ಟು ಆ ಫ್ಯಾಕ್ಟರಿಯಲ್ಲಿ ದುಡಿಮೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಾ. ನಿಮ್ಮ ಜನ್ಮನ ನಾನು ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ.
ಆನಂದ್, ಇದರಲ್ಲಿ ಉಪಕಾರ ಏನಿದೆ? ಈ ನಿಮ್ಮ ದುಡಿಮೆಯ ಪ್ರತಿಫಲನೇ ನಮ್ಮ ಫ್ಯಾಕ್ಟ್ರಿ ಉಳ್ದಿರೋದು. ಅಂದ ಹಾಗೆ ನಾನು ನಿಮ್ಮ ಹತ್ರ ಒಂದು ವಿಚಾರ ಹೇಳಬೇಕು. ನಾನು ಈ ಜಿಲ್ಲೆಗೆ ಜಿಲ್ಲಾಧಿಕಾರಿಯಾಗಿ ನೇಮಕ ಮಾಡ್ಕೋತಾ ಇದ್ದೀನಿ.
ಏನು, ಈ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸ್ಕೊಂಡಿದ್ದೀರಾ?
ಹೌದು.
ತುಂಬಾ ಸಂತೋಷ ಆಗುತ್ತಿದೆ ವಸಂತ. ನೀವು ಇಟ್ಟ ಗುರಿಯನ್ನು ಮುಟ್ಟಿ ಈ ಹೆಣ್ಣಿನ ಕುಲಕ್ಕೆ ಆದರ್ಶ ನಾರಿಯಾಗ್ಬಿಟ್ರಿ Vasantha. Your congratulations Vasantha.
Thank you. ಇದೇ ಖುಷಿ ವಿಷಯದಲ್ಲಿ ನಾನು ನಿಮ್ಗೊಂದು ವಿಚಾರ ಹೇಳಬೇಕು, ಅದಕ್ಕೆ ನೀವು ಸಹಕಾರ ಕೊಟ್ಟರೆ ಮಾತ್ರ.
ವಸಂತ, ಏನ್ ಹೇಳ್ತಾ ಇದೀಯಾ? ಮಹಾಭಾರತದ ಕಥೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜ ಸ್ಥಾಪನೆಗೆ ಅರ್ಜುನ ಸಾರಥಿಯಾದ. ಅದೇ ರೀತಿ ನಿನ್ನ ಮುಂದಿನ ಕೆಲಸ ಕಾರ್ಯಗಳಿಗೆ ನಾನ್ ಸಾರಥಿಯಾಗಿರ್ತೀನಿ. ಅದೇನು ಅಂತ ಹೇಳು ವಸಂತ.
ಅದು ನಾನು ನನ್ನ ಮನಸ್ಸಲ್ಲಿ ನಿಮ್ಮನ್ನು ದೇವರು ಅಂತ ಪೂಜೆ ಮಾಡ್ತಿದ್ದೀನಿ. ನನ್ನ ಬಾಳಿನ ನೌಕೆಗೆ ನಿಮ್ಮನ್ನು ಸಾರಥಿಯಾಗಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇದಕ್ಕೆ ನೀವೇನಂತೀರಾ? ಎರಡು ಮನಸ್ಸುಗಳ ಮಿಲನ ಆದರೆ ತಾನೆ? ಏನಂತೀರಾ?
ವಸಂತ, ನೀವೆಲ್ಲಿ ನಾನೆಲ್ಲಿ? ನೀವು ಈ ಸಮಾಜದಲ್ಲಿ ಉತ್ತಮ ಸ್ಥಾನದಲ್ಲಿರೋರು.
ನಿಮ್ಮನ್ನ ಮದುವೆಯಾಗಲು ನಾ ಮುಂದು ತಾ ಮುಂದು ಅಂತ ನಿಮ್ಮ ಸ್ಥಾನವನ್ನ ಓಲೈಸುವಂತ ಗಂಡುಗಳು ಸಾಕಷ್ಟು ಜನ ಇದ್ದಾರೆ. ನನ್ನ ಅಣ್ಣ ಹೇಳಿದ ಹಾಗೆ ನಾನು ಯಾವುದಕ್ಕೂ ಯೋಗ್ಯನಲ್ಲ ವಸಂತ, ಯೋಗ್ಯನಲ್ಲ.
ನೋಡಿ, ಯೋಗ್ಯತೆ ಬಗ್ಗೆ ಈ ರೀತಿ ಮಾತಾಡಬೇಡಿ, ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತೆ. ಇಷ್ಟಕ್ಕೂ ನಿಮ್ಮನ್ನು ಕೈ ಹಿಡಿಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ. ನೀವು ನತದೃಷ್ಟರಲ್ಲ, ಅದೃಷ್ಟವಂತರು. ನನ್ನ ಬಾಳಿಗೆ ಬಂದಿರೋ ದೇವ್ರು ನೀವು. ಪ್ಲೀಸ್ ಒಪ್ಕೊಳ್ಳಿ, ಇಲ್ಲ ಅಂತ
ವಸಂತ, ನಿಮ್ಮ ಮನಸ್ಸನ್ನ ನೋಯಿಸಕ್ಕೆ ನನ್ನಿಂದ ಆಗಲ್ಲ. ನಿಮ್ಮನ್ನ ಸಂತೋಷದಿಂದ ನೋಡಿಕೊಳ್ಳಬೇಕಾದದ್ದು ನನ್ನ ಕರ್ತವ್ಯ. ಆದ್ರೂ ನಂದೊಂದು ಕಂಡೀಷನ್ ಇದೆ ವಸಂತ.
ಕಂಡೀಷನಾ? ಅದೇನು ಕಂಡೀಷನು?
ವಸಂತ, ನಾನು ನನ್ನ ಅಣ್ಣ ಮತ್ತು ಅತ್ತೆಗೆ ಒಪ್ಪಿಗೆ ಆಶೀರ್ವಾದ ಇಲ್ಲದೆ ಮದುವೆಯಾಗಲು ಸಾಧ್ಯವಿಲ್ಲ. ಒಂದಲ್ಲ ಒಂದಿನ ತಪ್ಪಿನ ಅರಿವು ಅವರಿಗಾಗಿ ಬಂದೇ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ. ಅವರು ಒಪ್ಕೊಂಡ್ರೆ ಮಾತ್ರ ಸಾಧ್ಯ. ಅಲ್ಲಿ ತನಕ ನೀವು ನನಗೋಸ್ಕರ ಕಾಯ್ತೀರಾ?
ಅಷ್ಟೇ ತಾನೆ. ನೋಡಿ, ನಿಮ್ಮ ಸಂತೋಷನೇ ನನ್ನ ಸಂತೋಷ. ನಿಮ್ಮ ಅಣ್ಣ ಅದಕ್ಕೆ ಒಪ್ಪಿಗೆ ತಗೊಂಡೇ ನಾವಿಬ್ಬರು ಮದುವೆ ಮಾಡ್ಕೊಳ್ಳೋಣ. ಈಗ ಸಂತೋಷನಾ?
ವಸಂತ, ವಸಂತ, ನಿಮ್ಮಂತ ಸದ್ಗುಣತೆಯನ್ನ ಸತಿ ಸಾಧ್ವಿಯನಾಗಿ ಪ್ರೇರೇಪಣೆ ಮಾಡಿರುವ ಸಿದ್ದೇಶ್ವರ ಸ್ವಾಮಿಗೆ ಕೋಟಿ ಕೋಟಿ ನಮನ.
ನನ್ನ ಪ್ರೀತಿ ಒಪ್ಕೊಂಡಿರೋ ಈ ಆನಂದ್ ಮನಸ್ಸು ಬದಲು ಮಾಡಿದ್ರಲ್ಲ, ಆ ದೇವ್ರಿಗೆ ನನ್ನ ನಮನ. I too love you. I love ನನಗೂ ಒಂದೇ ಒಂದು I love you.
I love you too Anusa.
I love you. ಏನು ಮಾಡೋಣ?